ಈಗಾಗಲೇ ವಿಚ್ಛೇದನದ ಕುರಿತಾಗಿ ಕಾನೂನು ಏನು ಹೇಳುತ್ತೆ ಅನ್ನೋದ್ರ ಕುರಿತಾಗಿ ಮಾತನಾಡ್ತಾ ಇದ್ವಿ. ಈಗ ಸೈಕಿಯಾಟ್ರಿಸ್ಟ್ ಅವರ ಕೌನ್ಸಿಲಿಂಗ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಾನು ಡಾಕ್ಟರ್ನ ಮಾತಾಡಿಸ್ತಾ ಹೋಗ್ತೀನಿ. ಪದ್ಮಾಕ್ಷಿ ಅವರೇ, ಈಗ ಗಂಡ ಹೆಂಡತಿ ಒಟ್ಟಿಗೆ ಜೀವನ ಮಾಡಬೇಕು ಅಂತಂದ್ರೆ ಇವಾಗ ನಮ್ಮ ಸಂಪ್ರದಾಯಗಳೆಲ್ಲ ಜಾತಕ ಮ್ಯಾಚ್ ಮಾಡ್ತಾರೆ, ಬಟ್ ನಮಗೆ ಬೇಕಾಗಿರೋದು ಮುಖ್ಯವಾಗಿ ಮಾನಸಿಕ ಹೊಂದಾಣಿಕೆ, that is most important ಅಂತ ಹೇಳ್ತಾರೆ. ಕಂಪ್ಯಾಟಬಿಲಿಟಿ ಅನ್ನುವಂಥದ್ದು ಒಂದು ರೀಸನ್ ಕೊಡ್ತಾರೆ, ಕಂಪ್ಯಾಟಬಿಲಿಟಿ ಇಲ್ಲ ನಮ್ಮಿಬ್ಬರ ಮಧ್ಯೆ ಅಂತ ಹೇಳಿ. ಆಸ್ ಎ ಸೈಕಿಯಾಟ್ರಿಸ್ಟ್ ಆಗಿ what is compatibility?
ಎಷ್ಟು ಜನ ಕಂಪ್ಯಾಟಬಿಲಿಟಿ ಅಂತ ಅರ್ಥ ಆಗೋಕ್ಕೇನೆ ವರ್ಷಾನುಗಟ್ಲೆ ಬೇಕು.
ಹಾ ಹೌದು.
ನಾವೇನು ನನಗೇನು ಇಷ್ಟ ಅಂತ ಅರ್ಥ ಮಾಡ್ಕೊಳೋದು it will take some time.
ಹ್ಮ್
ಅಷ್ಟು ಪೇಷನ್ಸ್ ಹಾಕೋಷ್ಟು ಇದು ನಮ್ಮ ಒಂದು ಏನು ಜನರಲ್ಲಿ ಸದ್ಯಕ್ಕೆ ಇಲ್ಲ. The changing life style ನಾನು ನಿಮ್ಗೆ ಹೇಳಬೇಕು, forty two percent divorce rates ಜಾಸ್ತಿ ಆಗಿದೆ, ಫಾರ್ಟಿ ಟೂ ಅದು ರೆಗ್ಯುಲರ್ ಜನರಲ್ಲಿ.
ಹ್ಮ್ ಫಾರ್ಟಿ ಟು. ಹ್ಮ್
In in celebrities it is extra ten percent, it's a faster rate.
ಹೌದು.
ಇವರು ನಾಲ್ಕು ವರ್ಷ ತೊಗೊಂಡ್ರೆ ಅವ್ರದಲ್ಲಿ ಎರಡು ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಇದೆಲ್ಲವೂ ಚೇಂಜಿಂಗ್ ಇನ್ ಲೈಫ್ ಸ್ಟೈಲು. ಎಲ್ಲ ಒಬ್ಬೊಬ್ಬರೇ ಮಕ್ಕಳು.
ಹ್ಮ್
ಆಮೇಲೆ ಅವ್ರಿಗೆ ಒಂದು ಮದುವೆ ಅಂದರೆ ಸಮಸ್ಯೆ ಆಯಿತು ಅಂತ ಹೇಳಿದಾಗ ಆಗಿನ ಕಾಲದಲ್ಲಿ ನಾಲ್ಕು ಜನ ಇದ್ದರು, ಅವ್ರ ಮನೆ ಮಂದಿ ಎಲ್ಲ ಮಾತಾಡ್ಕೊಂಡು ಬರ್ತಿದ್ರು. ಎಲ್ಲೋ ಒಂದು ಕಡೆ ಮನ್ಸಿಗೆ ಸಮಾಧಾನ ಆಗ್ತಿತ್ತು, ಅಯ್ಯೋ ಹೋಗ್ಲಿ ಬಿಡು ಇದು ಇದ್ದಿದ್ದೆ ಅಂತ ಹೇಳಿ ಅವ್ರು ಕೆಲಸ ಮಾಡ್ಕೊಂಡು ಆರಾಮಾಗಿರ್ತಿದ್ರು. ಇವಾಗ ಇಡೀ ಮನೆ ಇಡೀ ಬಿಲ್ಡಿಂಗ್ ಎಲ್ಲ ಹುಡ್ಕಿದ್ರು ಅವ್ರು ನಾಲ್ಕು ಜನ ಮಾತಾಡೋಕ್ಕೆ ಅವ್ರ ಹತ್ರ ಯಾರೂ ಇರಲ್ಲ.
ಹ್ಮ್
So they feel very depressed, ನನ್ನ ಹತ್ರ ಯಾರೂ ಇಲ್ಲ. ಆಮೇಲೆ ಕಂಪ್ಯಾಟಬಿಲಿಟಿ ಅಂತ ಹೇಳಿದ್ರೆ ನಾಲ್ಕು ದಿನ ಚೆನ್ನಾಗಿ ಮಾತಾಡಿದ್ರು, ನನ್ನ ಜೊತೆಗೆ ಯಾರೂ ಇರಲೇ ಇರಲಿಲ್ಲ, ಅದಕ್ಕೆ ನಾನು ಅವ್ರನ್ನ ಅವ್ರ ಜೊತೆಗೆ ಲಿವಿಂಗ್ಗೆ ನಾನು ರೆಡಿ ಆಗಿಬಿಟ್ಟೆ. ಆಮೇಲೆ ಒಂದು ಎರಡು ತಿಂಗಳು ಇದ್ವಿ, ಓಕೆ ಮದುವೆ ಮಾಡ್ಕೊಂಬಿಡೋಣ ಅಂತ ನೋಡೋಣ ನೋಡೋಣ ಜನ ಮಾತಾಡೋರು will try, ಇದೇನು ವರ್ಕೌಟ್.
will try, ವರ್ಕೌಟ್ ಆಗುತ್ತಾ ಇಲ್ವಾ ಅಂತೇಳಿ ಆ ಥರ.
ಮೊನ್ನೆ ಯಾರೋ ಲಿವಿನಲ್ಲಿದ್ದು ಕೊಲೆ ಮಾಡಿಬಿಟ್ಟಿದ್ದಾರೆ. ನಾವು ಅದನ್ನು ಇದನ್ನೆಲ್ಲ ನೋಡ್ತಾ ಇದ್ರೆ will try will try if whether if are compatible.
ಹಾಂ
ಆದರೆ ಅರ್ಥ ಏನು, ಇದೇನು ಟ್ರಯಲ್ ಆ್ಯಂಡ್ ಎರರ್ ಮಾಡೋಕ್ಕೆ ಇದು ರಿಲೇಷನ್ಶಿಪ್ಸ್, ಇದು ಮದುವೆ, ಇಟ್ ಇಲ್ಲಿ ಟ್ರಯಲ್ ಆ್ಯಂಡ್ ಎರರ್ ಇಲ್ಲ. ಆಗಿನ ಕಾಲದಲ್ಲಿ ಕಷ್ಟನೋ ಸುಖನೋ ಮಕ್ಕಳಾದ್ಮೇಲೆ ಜೊತೆಗಿರ್ತಾರೆ ಬಿಡು ಅಂತ ಹೇಳಿ ಇರ್ತಿದ್ರು.
ಹೌದು.
ಇವ್ರು ಮಕ್ಕಳನ್ನು ಮಾಡ್ಕೊಳಕ್ಕೆ ರೆಡಿ ಇಲ್ಲ. ಯಾಕಂದರೆ ಈ ಜನತೆ ಏನು ಯುವ ಜನತೆ ಏನಿದ್ದಾರೆ, they are scared of commitments.
ಹ್ಮ್
ಮ ಮದುವೆ ಮಾಡ್ಕೊಂಬಿಟ್ರೆ ಇವ್ರ ಜೊತೆಗೆ ಇರಬೇಕು. ಆಮೇಲೆ ಈಗಿನ ಸೋಷಿಯಲ್ ಮೀಡಿಯಾ ಇದೆಯಲ್ಲ, it's so tempting. ಮುಂಚೆ ಯಾವುದೋ ಒಂದು ವ್ಯಕ್ತಿಗೆ ಇನ್ಯಾವುದೋ ವ್ಯಕ್ತಿ ಪರಿಚಯ ಆಗಿ ಅವರು ಚೀಟ್ ಮಾಡಬೇಕು ಅಂತ ಹೇಳಿದ್ರೆ ಅದು ಸಖತ್ತು ಕಷ್ಟ ಇರ್ತಿತ್ತು. ಇವಾಗೇನು it's so easy. So celebrities ಅಂದರೆ ಸೆಲೆಬ್ರಿಟೀಸ್ ಅಂದರೆ ಅವ್ರ ಮೇಲೆ ಬೀಳೋರ ಸಂಖ್ಯೆ ಜಾಸ್ತಿ ಇರ್ತವೆ.
ದಿನಕ್ಕೊಬ್ಬೊಬ್ರು ಪರಿಚಯ ಆಗ್ತಾ ಇರ್ತಾರೆ. ಹ್ಮ್
ಹಂಗನ್ಬಿಟ್ಟು ಬರೀ ಅವ್ರ ಮೇಲೆ ಅಂತಲ್ಲ, ಸಾಮಾನ್ಯ ಜನತೆಗೇನೂ ಸಹ ಯಾರೋ ಬಂದರು, ಎಲ್ಲೋ ಮಾತಾಡ್ಸಿದ್ರು, ಇನ್ನೇನೋ ಆಯಿತು, ಇವೆಲ್ಲವೂ it's very easy.
ಹೌದು.
So ಯಾವಾಗ ನಾನು ಈ ವ್ಯಕ್ತಿ ಬಿಟ್ಬಿಟ್ರೆ ನನಗೆ ಇನ್ನೊಬ್ರು ಸಿಗ್ತಾರೆ ಅನ್ನೋ ಒಂದು ಆಟಿಟ್ಯೂಡ್ ಬೆಳೆದ್ಬಿಡುತ್ತೆ, ಎಸ್ಪೆಷಲಿ ವಿತ್ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸು.
ಹ್ಮ್ ಹೌದು.
ಈಗ ಅವ್ರು ಹೇಳಿದ್ರು ಕಾಂಪನ್ಸೇಷನ್ಗೆ ಏನು ಕೊಡ್ತೀರಾ ಅಂತ, ಕಾಂಪನ್ಸೇಷನ್ಗೆ ಫೈಟಿಂಗ್ ಆಗ್ತಿತ್ತು. ಇಷ್ಟು ವರ್ಷ ಇವ್ರು ನಮ್ಗೆ ಏನು ಕೊಡ್ಬೋದು, ಏನು ಏನಿಲ್ಲ ನನಗೆ ಏನು ಬೇಡ ಬಿಟ್ಬಿಡಿ ನಮಗೆ ಅಂತಂದರೆ ಕೋರ್ಟ್ ಸಹ ಇನ್ನೇನು ಮಾಡೋಕ್ಕೆ ಸಾಧ್ಯ, ಹೋಗ್ಲಿ ಬಿಡು ಅನ್ನೋ ಥರದಲ್ಲಿ ಆ ಮಟ್ಟದಲ್ಲಿ ಆಗ್ತಾ ಇದೆ. Changing in life style, broken marriages. ನಿನ್ನೆ ಬೆಳಿಗ್ಗೆ ನನಗೊಂದು ಪೇಷಂಟ್ ಬಂದಿದ್ರು, ಆ ಮಗು ಇನ್ನೂ ಮದುವೆನೇ ಮಾಡ್ಕೊಂಡಿಲ್ಲ, ಆಲ್ರೆಡಿ ಹೇಳ್ತಾರ ಮಾತು, ಇನ್ನೇನು ಡಾಕ್ಟ್ರೇ ಮದುವೆ ಮಾಡ್ಕೊಂಡ್ರೆ ಮ್ಯಾಕ್ಸಿಮಮ್ ಏನಾಗ್ಬೋದು, ಡಿವೋರ್ಸ್ ತಾನೆ, ನಾನೇ ರೆಡಿ ಇದ್ದೀನಿ, ಇದು ಯಾಕೆ ಹೀಗೆ ಹೇಳ್ತಾ ಇದ್ದೀರಾ ಅಂದರೆ ನಮ್ಮ ಅಪ್ಪ ಅಮ್ಮನೂ ಡಿವೋರ್ಸ್ is ಆರಾಮಾಗಿದ್ದಾರೆ. ಸೊ ಇನ್ನು even before entering the system they ready to break the system. ಅಂದರೆ ಆ ಥರ ಆಗೋಗಿದೆ ಮೆಂಟಾಲಿಟಿ. It's okay, ನೋಡ್ಬಿಡೋಣ, ಇಳಿದ್ಬಿಡೋಣ, ಏ ಯಾರ್ಯಾರೋ ಒಬ್ಬೊಬ್ಬರೇ ಇದ್ದಾರೆ, ಈ ಥರದ ಹೇ ಈ ಥರ ಯಾರೋ ಕೂತ್ಕೊಂಡೀಗ ಒಂದು ಮದುವೆ ಅಂದರೆ you have to put your complete effort into it. ಒಂದು ಮ್ಯಾರೇಜ್ ನಿಭಾಯಿಸೋದು ಅಷ್ಟಕ್ಕೆ ಅಷ್ಟು ಸುಲಭ ಇಲ್ಲ ಅಂತ ಹೇಳ್ಕೊಡೋರ ಸಂಖ್ಯೆ ಕಡಿಮೆ.
ಹೌದು.
ಮದುವೆ ಮಾಡ್ಕೋ, ಆಗ್ಲಿಲ್ಲ ಅಂದ್ರೆ ಬಿಟ್ಟಾಕು, ಆಗಲಿಲ್ಲ ಅಂದರೆ ಬಿಟ್ಟಾಕು, ಅದೇನೋ ಒಂದು ಟ್ರಯಲ್ ಬಟ್ಟೆ ಆಡ್ಕೊಳಕ್ಕೆ ಹೋದಂಗೆ ಆಯಿತು, ಇದು ಟ್ರೈ ಮಾಡು, ಆಗಲಿಲ್ಲ ಅಂದ್ರೆ ಬಿಟ್ಟಾಕ್ಬಿಟ್ಟು ಇನ್ನೊಂದು ಟ್ರೈ ಮಾಡು ಅನ್ನೋ ಥರದಲ್ಲಿ. ಮದುವೆ ಹಂಗಿಲ್ಲ.
ಹ್ಮ್
ಸೊ ಆ ಒಂದು ಸ್ಯಾನಿಟಿನ ಕಳ್ಕೊತಾ ಇದೆ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಜನರೇಷನ್ಸು ಹೆಂಗಿದ್ರು ಬಿಟ್ಬಿಡ್ಬೇಕು, ನಾವಿನ್ಯಾಕೆ ಮದುವೆ ಮಾಡ್ಕೋಬೇಕು ಅಂತ ಹೇಳಿ ನೆಕ್ಸ್ಟ್ ಇನ್ನೂ ಇನ್ನೂ ಹೊಸ ಜನ್ರೇಷನ್ಸ್ ಬರ್ತಾ ಇರೋ ರೀತಿಯಲ್ಲಿ.
ಓಕೆ. ಹ್ಮ್
ಸೊ ಮದುವೆ ಅಂದರೆ ಈಗ ದೊಡ್ಡ ಮನೆ is actually a their relationship ಗೋಲ್ಸ್ಗೆ ಒಂದು ಹೆಸರು. ಅವರು ಅವರು ರಾಜ್ಕುಮಾರ್ ಸರ್ ಇದ್ದಿದ್ದ ರೀತಿ, ಎಲ್ಲ ಅವ್ರ ಮನೆ ಮಕ್ಕಳೆಲ್ಲ ಇರೋ ರೀತಿಯಲ್ಲಿ ರಿಲೇಷನ್ಶಿಪ್ ಗೋಲ್ಸ್ಗೆ ಅವರೊಂದು ಹೆಸರು. ನಾವು ಇಲ್ಲೇನಾಗಿದೆ ನಮಗೆ ಗೊತ್ತಿಲ್ಲ.
ಹೌದು.
ಸೊ ಹಾಗಾಗಿ ಅದ್ರ ಬಗ್ಗೆ ನಾನೇನು ಜಾಸ್ತಿ ಕಮೆಂಟ್ ಮಾಡಲ್ಲ.
ಓಕೆ.
ಬಟ್ ಜನ ನಿಮ್ಮ ನಾನು ಹೇಳೋದು, ನನ್ನ ಸುತ್ತಮುತ್ತ ಎಲ್ಲರೂ ಡಿವೋರ್ಸ್ ಆಗ್ತಾರೆ ಅಂತ ಯಾಕೆ ಮಕ್ಕಳು ಹೇಳ್ತಾರೆ, ನನ್ನವ್ರಿಗೆ ಹೇಳೋದು ನಿಮ್ಮ ತಂದೆ ತಾಯಿ ನೋಡಿ ಅವ್ರು ಬಿಟ್ಬಿಟ್ಟಿಲ್ಲ, ಅವ್ರು ಬರೀ ಜಗಳನೇ ಆಡ್ತಿರ್ತಾರೆ ಅಂತ ಇವ್ರು ಹೇಳೋದು. ಜಗಳ ಆಡ್ಕೊಂಡು ಅವ್ರ ಜೊತೆಗಿದ್ದಾರೆ. ಅದು that's a way of life. ಕೆಲವೊಂದು ಕಡೆ ಜಗಳ ಆಡೋದೇ ಒಂದು ವೇ ಆಫ್ ಕಮ್ಯುನಿಕೇಷನ್ ಆಗೋಗಿರ್ತವೆ. ಈ ಥರದ ಒಂದು ಪರಿಸ್ಥಿತಿಯಲ್ಲಿ ಹೇಳಬೇಕು, ಫಸ್ಟು ಪೇಷನ್ಸ್ ಬೆಳೆಸ್ಕೊಳ್ಳೋದು ವೆರಿ ಇಂಪಾರ್ಟೆಂಟು. ಈಗೇನು ನಮ್ಮ ಸೊಸೈಟಿಯಲ್ಲಿ ಇರುವಂಥ ಟೀನೇಜರ್ಸ್ ಎಸ್ಪೆಷಲಿ ಅವರು ಸೋಲು ಅನ್ನೋದೇ ಕಂಡಿರಲ್ಲ.
ಹ್ಮ್ ಹ್ಮ್
ಒಂದೊಂದೇ ಮಕ್ಕಳು ಏನಾದರೂ ಅವ್ರಿಗೆ ಹೇಳಿ ಗೆಲ್ಸೋದು, ನೀನು ಗೆಲ್ಲೇಬೇಕು ಲೈಫಲ್ಲಿ, ನೀನು ಖುಷಿಯಾಗಿರಲೇಬೇಕು, ನೀನು ಹಿಂಗೆ, ನೀನು you have to do it ಅನ್ನೋ ಥರದಲ್ಲಿ. ಆದರೆ ಈ give and take, sharing caring concepts ಇವೆಲ್ಲ ಬೆಳೆದೇ ಇಲ್ಲ ಅವ್ರ ಹತ್ರ. ಸೊ ಒಂದು ರಿಲೇಷನ್ಶಿಪ್ ಅಂದರೆ I am only gonna take, I should get, I should get, I should get ಅನ್ನೋದೇ ಅರ್ಥ ಆಗೋಗಿದೆ. Relationship is more of give and take, it's more of understanding, it's more of communication. ಕಮ್ಯುನಿಕೇಷನ್ನೇ ಇಲ್ಲ. ನೀನು ಮಾತಾಡಿ ಎಷ್ಟು ದಿನ ಆಯಿತು ಅಂತ ಹೇಳಿದ್ರೆ ಅವಳು ಏನೋ ಅಂದ್ಬಿಟ್ಲು, ನಾನು ಅದಕ್ಕೆ ಫೋನೇ ಮಾಡೋಕ್ಕೋಗಿಲ್ಲ. ಅದು ಇನ್ನು ಮೋಸ್ಟ್ ಆಫ್ ದೆಮ್ ಸರ್ ಹೇಳ್ತಾಯಿದ್ರು, many families they've not even consummated the marriages at all.
ಹ್ಮ್ ನೋಡೋಣ.
ನೋಡೋಣ ನೋಡೋಣ ಅಂತ ಹೇಳಿ ಪೋಸ್ಟ್ಪೋನ್ ಮಾಡಿದ್ದಾರೆ.
ಹ್ಮ್
ಒಂದು ಮದುವೆ ಅನ್ನೋ ವಿಚಾರದಲ್ಲಿ ತುಂಬ ವಿಚಾರ ಇದೆ, ಅದು ಯಾಕಿದೆ ಅಂತ ಹೇಳಿ ದೊಡ್ಡವರು ಅದನ್ನು ಹೇಳೇ ಕಳಿಸ್ತಾರೆ.
ಬಟ್ ಇವಾಗಿನ ಜನ್ರೇಷನ್ಗೆ ಮದುವೆ ಕುರಿತಾದಂಥ ಒಂದು ಎಜುಕೇಶನ್ ಬೇಕು ಅಂತ ಅನಿಸ್ತಾ ಇದೆ ಅನ್ಸತ್ತೆ.
Relationships first of all basically ಸಮಾಜದ ಕುರಿತಾಗಿ ಒಂದು ಸಹಧರ್ಮ, ಒಂದು ಸಹಚರರು, ಇವೆಲ್ಲ ಯಾಕೆ ಬೇಕು ಅಂತ ಅವ್ರಿಗೆ ಹೇಳಬೇಕು.
ಹ್ಮ್
See most of them depression, divorce ಆಗ್ತಾರೆ, ಡೈವರ್ಸ್ ಆಗ್ಬಿಟ್ಟು ಅವ್ರೇನು ಖುಷಿಲೇನಿರಲ್ಲ. ಮೋಸ್ಟ್ ಆಫ್ ದೆಮ್ ಡಿಪ್ರೆಷನ್ಗೆ ಹೋಗಿದ್ದಾರೆ, ಡಿಪ್ ಇಲ್ಲ ಡೈವರ್ಸ್ ತೊಗೊಳಕ್ಕೂ ಮುಂಚೆನೇ ಡಿಪ್ರೆಷನ್ಗೆ ಹೋಗಿದ್ದಾರೆ.
ಹ್ಮ್
ಇವ್ರು ಬೇಡವೇ ಬೇಡ, ನಾವು separated, we are living separately. ಈಗ ಮದುವೆ ಮಾಡ್ಕೊಂಡ್ವಿ, ಎಷ್ಟು ದಿನ ಜನ ಜೊತೆಗಿದ್ರಿ? ಅಫಿಷಿಯಲಿ ನಾವು ಒಂದು ಮೂರು ತಿಂಗಳಿದ್ವಿ, ನಾವು ಸಪ್ರೇಟಾಗಿ ಫೋರ್ ಇಯರ್ಸ್ ಆಯಿತು. ಅಂದರೆ ಎಷ್ಟು ಮಟ್ಟಕ್ಕಾಗಿದೆ.
ಹ್ಮ್
ಇನ್ನು ಮಕ್ಕಳು ಯಾಕೆ ಮಾಡ್ಕೊಳ್ಳಿಲ್ಲ, ನಮ್ಮದೇ ಈ ಥರದ ಜೀವನ, ಇನ್ನೇನು ಆ ಮಕ್ಳ ಜೀವನ ಹಾಳು ಮಾಡೋದು ಅಂತ ಹೇಳಿ.
ಓಕೆ.
ಇನ್ನು ಕೆಲವರು ಚೆನ್ನಾಗೇ ನಡೀತಾ ಇರುತ್ತೆ, ಕೆಲವೊಂದು ಕಡೆ ಬ್ರೀಚ್ ಆಫ್ ಟ್ರಸ್ಟು ನಾನಾ ಕಾರಣಗಳಿಗೆ ಆಗಿರುತ್ತೆ. ನಲವತ್ತೈದು ಅಂದರೆ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷದ ಮದುವೆಗಳಲ್ಲಿ ಬಿರುಕು ಬಿದ್ದುಬಿಡುತ್ತೆ.
ಹ್ಮ್
ಸೊ ಎಲ್ಲವೂ ಇದೆ. ಸೆಲೆಬ್ರಿಟೀಸ್ ಬಗ್ಗೆ ನಾವು ಯಾಕೆ ಜಾಸ್ತಿ ಮಾತಾಡ್ತೀವಿ ಅಂದರೆ ಅವ್ರಿಗೆ ಮೀಡಿಯಾ ಆಕ್ಸೆಸಿಬಿಲಿಟಿ ಜಾಸ್ತಿ ಇರೋದ್ರಿಂದ ಅವರ ಡೈವೋರ್ಸ್ ರೇಟ್ಸು ಜಾಸ್ತಿ ಆಚೆ ಬರ್ತಾ ಇದೆ.
ಜಾಸ್ತಿ ಇದೆ.
ಬಿಟ್ಟರೆ ಆ್ಯಸ್ ಸಚ್ ಸಮಾಜದಲ್ಲಿ ನಲವತ್ತೆರಡು ಪರ್ಸೆಂಟ್ ನಾನು ಅವಾಗಲೇ ಹೇಳ್ದಂಗೆ ಡೈವೋರ್ಸ್ ರೇಟ್ಸು ಜಾಸ್ತಿನೇ ಆಗ್ತಾ ಇದೆ.
ಓಕೆ ಓಕೆ.